ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ಬೇರೆಯವರ ಭಾವನೆಗಳನ್ನು ಅರಿತು ನಡೆದುಕೊಳ್ಳುವ ವ್ಯಕ್ತಿಯ ಜೀವನದಲ್ಲಿ ಸದಾ ಸೂರ್ಯೋದಯವೇ. ನಿನ್ನ ಜೀವನದಲ್ಲಿ ಸದಾ ಬೆಳಕಿರುತ್ತದೆ, ಶಕ್ತಿ ಇರುತ್ತದೆ. ಸದಾ ನಿನ್ನ ಭಾವನೆಗಳಿಗೆ ಗೌರವವಿರುತ್ತದೆ. ಅನ್ಯರ ಮುಖದಲ್ಲಿ ನೀನು ತರುವ ನಗು ನಿನಗೆ ಬೇಕಾದ ಆಶೀರ್ವಾದವನ್ನು ನಿನ್ನ ಬಳಿ ತಂದೇ ತರುತ್ತದೆ. ನಿನ್ನನ್ನು ಬಯಸದವರನ್ನು ಬಿಟ್ಟು ನಿನ್ನನ್ನು ಬಯಸುವವರ ಮೇಲೆ ಗಮನವನ್ನು ನೀಡು. ಸಂತೋಷವಾಗಿರು. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.